ಶಿಕ್ಷಣ ಮತ್ತು ವಿಶ್ವವಿದ್ಯಾಲಯಗಳು ಧಾರವಾಡನ್ನ ಉತ್ತುಂಗಕ್ಕೆ ಕರೆದೊಯ್ದಿದೆ. ನನಗೆ ನಮ್ಮ ಗುರುಗಳು ಒಂದು ಮಾತು ಹೇಳ್ತಿದ್ರು, ಅವತ್ತು ಧಾರವಾಡದಾಗ ಕಲ್ಲು ಹೋಗಿದ್ದೆ ಅಂದ್ರೆ ಯಾವ್ದೋ ಒಂದು ಕವಿಗಳು ಮನೆ ಮೇಲೆ ಹೋಗಿ ಬೀಳ್ತಿತ್ತು, ಆದ್ರೆ ಇವತ್ತೇನೋ ಕಲ್ಲು ಹೋಗೋದೆ ಅಂತಂದ್ರ ಯಾವ್ದಾರ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮೇಲೆ ಬೀಳ್ತೈತಿ ಅನ್ನುವಂಥ ಮಾತು. ಯಾಕಂದ್ರೆ ಇವತ್ತು ಹಂಗೆ ಆಗೈತೆ ಪರಿಸ್ಥಿತಿ. ಧಾರವಾಡನ ಶಿಕ್ಷಣದ ಹಳ್ಳಿ ಅಂತಾನೆ ಕರೀತಾರೆ. ಯಾಕಂತಂದ್ರ ಇಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಮ್ಮನ್ನು ತಾವು ರೂಪಿಸಿಕೊಳ್ಳಕಂತಂದು ಬರ್ತಾರೆ. ಮತ್ತು ಧಾರವಾಡ ಎಲ್ಲರಿಗೂ ಒಂದು ಪಾಠ ಕಲಿಸ್ತೈತಿ. ಅದೆಷ್ಟೋ ಯುವಕರ ಕನಸನ್ನ ಸಾಕಾರ ಮಾಡಿಸಿದ್ದು ಧಾರವಾಡ. ಅದೆಷ್ಟೋ ಯುವಕರಿಗೆ ಜೀವನದ ಪಾಠ ಕಲಿಸಿ ವಾಪಸ್ ತಮ್ಮೂರಿಗೆ ತಮ್ಮನ್ನು ಕಳಿಸಿದ್ದು ಧಾರವಾಡ. ಇಲ್ಲಿ ಸ್ವತಂತ್ರದ ನಂತರ ಹುಟ್ಟಿದ ರಾಜ್ಯದ ಮೊದಲ ವಿಶ್ವವಿದ್ಯಾಲಯ ಕರ್ನಾಟಕ ವಿಶ್ವವಿದ್ಯಾಲಯ ಇದೆ. ಜೊತೆಗೆ ಕೃಷಿ ವಿದ್ಯಾಲಯವು ಕೂಡ ಇಲ್ಲಿದೆ. ಹುಬ್ಬಳ್ಳಿಯಲ್ಲಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಮತ್ತು ಭಾರತದ ಪ್ರತಿಷ್ಠಿತ I I T ಧಾರವಾಡನ್ನು ನಾವಿಲ್ಲಿ ಕಾಣಬಹುದು. ಇದು I I T Dharwad ಕರ್ನಾಟಕದ ಮೊದಲ I I T. ಜೊತೆಗೆ ಕಿಟಲ್ ಕಾಲೇಜ್, ಕರ್ನಾಟಕದ ವಿದ್ಯಾವರ್ಧಕ ಸಂಘ ಮುಂತಾದ ಶಿಕ್ಷಣ ಸಂಸ್ಥೆಗಳು ಇಲ್ಲಿನ ಹೆಗ್ಗಳಿಕೆಗೆ ಪಾತ್ರವಹಿಸುತ್ತಿವೆ. ಹೀಗಾಗಿ ಧಾರವಾಡ ಶಿಕ್ಷಣದ ತೊಟ್ಟಿಲು. ಆದರೆ ಶಿಕ್ಷಣ ಮಾತ್ರವಲ್ಲ, ಕೈಗಾರಿಕೆ, ಸಾರಿಗೆ, ರೈಲು ನಿಲ್ದಾಣಗಳಲ್ಲೂ ಮುಂಚೂಣಿಯಲ್ಲಿದೆ. ಇದರ ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೀನಿ.